ಸಹಕಾರಿ ಸಂಘಗಳು ಮತ್ತು ಹಣಕಾಸು ಸಂಸ್ಥೆಗಳು ಸಹಕಾರಿ ನಿಯಮಗಳನ್ನು ಉಲ್ಲಂಘಿಸುತ್ತಿರುವುದರಿಂದ ಬಡ ಸಾಲಗಾರರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ಭಟ್ಕಳದ ಸಾಲಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಗಣಪತಿ ನಾಯ್ಕ್ ಆರೋಪಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಹಲವಾರು ಬಡ ಸಾಲಗಾರರು ಕಾನೂನು ಪ್ರಕರಣಗಳ ನಡುವೆ ಸಿಲುಕಿ ಸಾಲದ ಮರುಪಾವತಿ ಮಾಡಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದಾರೆ. ಕೆಲವರು ಕೋರ್ಟ್ ವಾರಂಟ್ ಪಡೆದ ಹಂತದಲ್ಲಿದ್ದು ಸಾಲಗಾರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಕರೆ ಮಾಡಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಿದ್ದಾರೆ. ಹಣ ತುಂಬಿದ್ದರೂ ಸಾಲ ತೀರಿಲ್ಲವೆಂದು ಬ್ಯಾಂಕು ಕೋರ್ಟ್ಗೆ ಹಾಕಿ ವಾರಂಟ್ ನೀಡುತ್ತಿದ್ದಾರೆ. ಹೀಗಾಗಿ ಯಾವಾಗ ಬಂಧಿಸುತ್ತಾರೋ ಎಂಬ ಆತಂಕದಲ್ಲಿ ಸಾಲಗಾರರು ಕಾಲ ಕಳೆಯುವಂತಾಗಿದೆ. ಇದಕ್ಕೆ ಪರಿಹಾರವಾಗಿ ಸಂಘವು ನಿರಂತರವಾಗಿ ಧನಸಹಾಯ ನೀಡಿ ಸಾಲಗಾರರಿಗೆ ಧೈರ್ಯ ತುಂಬುತ್ತಿದೆ. ಕಳೆದ 9 ವರ್ಷಗಳಿಂದ ಸಂಘದ ಕಾರ್ಯಚಟುವಟಿಕೆಯಿಂದ ಅನೇಕ ಸಾಲಗಾರರಿಗೆ ನೆರವಾಗಿರುವುದಾಗಿ ತಿಳಿಸಿದರು. ಸಾಲಗಾರರ ಕಷ್ಟ ಪರಿಹಾರಗೊಳ್ಳಬೇಕಾದರೆ ಬ್ಯಾಂಕುಗಳು ನ್ಯಾಯಾಲಯದಲ್ಲಿ ಹಾಕಿರುವ ಪ್ರಕರಣಗಳನ್ನು ಹಿಂಪಡೆದು ಮರು ಸಾಲ ನೀಡಿ ಸಾಲಗಾರರು ಬದುಕಲು ಮತ್ತೊಂದು ಅವಕಾಶ ನೀಡಬೇಕು. ಸಾಲಗಾರರ ಮತ್ತು ಬ್ಯಾಂಕು ನಡುವಿನ ವ್ಯವಹಾರವನ್ನು ಪರಿಶೀಲಿಸಿ ಎಲ್ಲಿ ತಪ್ಪಾಗಿದೆ ಎಂಬುದನ್ನು ಪತ್ತೆ ಹಚ್ಚಬೇಕು ಎಂದರು.
ಅದಲ್ಲದೆ ನಮ್ಮ ಸಂಘಟನೆಯಿಂದ ಕೆಲವು ಕಡು ಬಡವರು, ದುಡಿಯೋರಿಲ್ಲ, ಸಾಲ ಅದೇ, ಉಳಿಲಿಕ್ಕೆ ಗುಡಿ ಇಲ್ಲ ಅಂಥವರಿಗೆ ನಾವು ನಮ್ಮ ಸಂಘದಿಂದ ಒಂದು ಬಡವರು ಪಾಪ ಎರಡು ಜನ ಹೆಣ್ಮಕ್ಳು, ಗಂಡ ತೀರೋಗಿ 4-5 ವರ್ಷ ಆಗಿತ್ತು ಅಂತ ಕಾಣ್ತದೆ. ಅವರಿಗೆ ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಒಂದು ಮನೆ ಸಹಿತ ನಮ್ಮ ಸಂಘದಿಂದ ನಾವು ಮಾಡಿಕೊಟ್ಟಿದ್ದೇವೆ ನಾವೆಲ್ಲ ಸೇರಿ. ನಂತರ ಒಂದು ಇಬ್ಬರಿಗೆ ಮನೆ ರಿಪೇರಿ ಮಾಡಿಕೊಟ್ಟಿದ್ದೇವೆ. ಕೊನೆ ಕೆಲವರದ್ದು ಸಾಲ, ಬಡವರು ಪಾಪ ದುಡಿಯೋರಿಲ್ಲ, ಗಂಡನ ಹೆಸರಲ್ಲಿ ಸಾಲ ಅದೇ, ಅವನು ತೀರೋಗಿದ್ದಾನೆ, ಅವ್ರ ಸಾಲ ರಾಷ್ಟ್ರೀಕೃತ ಬ್ಯಾಂಕಲ್ಲೂ ಅವ್ರ ಸಾಲ ತೀರಿಸಲಿಕ್ಕೆ ಆಗೋದಿಲ್ಲ, ಕೋರ್ಟ್ಗೆ ಹೋಗೋದೆ, ವಾರೆಂಟ್ ಆಗುವ ಹಂತದಲ್ಲಿ ನಾವು ನಮ್ಮ ಸಂಘದಿಂದ ದುಡ್ಡು ಹಾಕಿ ಆ ಸಾಲವನ್ನು ತೀರಿಸಿ ಒಂದು 10-12 ಜನಿಗೆ ಇರ್ಬೋದು ಅಂದಾಜು, ಅವ್ರ ಸಾಲವನ್ನು ತೀರಿಸಿ ಅವರಿಗೆ ಋಣಮುಕ್ತ ಸರ್ಟಿಫಿಕೇಟನ್ನು ಆ ಸಾಲಗಾರರಿಗೆ ಕೊಡಿಸಿದ್ದೇವೆ. ಈಗ ಎಲ್ಲ ಕಡೆ ಸಾಲಗಾರರಿಗಿಂತಲೂ ರಾಜ್ಯದ ಪ್ರತಿಯೊಂದು ತಾಲೂಕಿನಲ್ಲೂ ಸಾಲಗಾರಕ್ಕಿಂತಲೂ ಬ್ಯಾಂಕಿನ ಶಾಖೆಗಳು ಹೆಚ್ಚಾಗಿದೆ. ಏನ್ ಮಾಡ್ತಾರೆ ಸಾಲಗಾರರು, ಒಂದು ಕಡೆ ನಮಗೆ ಕಷ್ಟ ಅದೇ ಅಂದ ತಕ್ಷಣ ಮತ್ತೊಂದು ಕಡೆ ಬ್ಯಾಂಕ್ ಓಪನ್ ಆಗದೆ ಅಲ್ಲಿಂದ ತೆಗೆದು ಇಲ್ಲಿ ಸರಿ ಮಾಡೋ ಅಂತ ಹೋಗ್ತಾರೆ. ಹಾಗಾಗಿ ಅಲ್ಲಿಂದ ತೆಗೆದು ಇಲ್ಲಿಂದ ಸರಿ, ಇಲ್ಲಿ ಸರಿ ಮಾಡಿ, ಇಲ್ಲಿಂದ ತೆಗೆದು ಅಲ್ಲಿ ಸರಿ ಮಾಡಿ ಅಂತ ಹೇಳಿ ಮೂರು ನಾಲ್ಕು ಬ್ಯಾಂಕ್ನಲ್ಲಿ ಸಾಲ ಆಗಿರ್ತದೆ. ನೀವು ಸಹಕಾರ ಬೋರ್ಡ್ ಹಾಕ್ತ್ರಿ, ಕೋಆಪರೇಟ್ ಮಾಡ್ತೇವೆ ಅಂತ ಬೋರ್ಡ್ ಹಾಕ್ತ್ರಿ, ಸೌಹಾರ್ದತೆಯಿಂದ ನೋಡ್ತೇವೆ ಅಂತ ಬೋರ್ಡ್ ಹಾಕ್ತ್ರಿ. ಹಾಗಾದ್ರೆ ಸಾಲಗಾರ ನೀವು ಯಾಕೆ ಜೈಲಿಗೆ ಕಳ್ಸ್ಕೊಡ್ತ್ರಿ? ನಿಮ್ ಸಹಕಾರ ಇದೆನಾ? ನಿಮ್ ಕೋಆಪರೇಟ್ ಇದೆನಾ? ನಿಮ್ ಸೌಹಾರ್ದತೆ ಇದೆನಾ? ಒಂದು ಲಾಭದಲ್ಲಿ ವರ್ಷಕ್ಕೂ ಹೇಳ್ತೀರಿ ನೀವು, ನಮ್ಮ ಸಹಕಾರಿ ಸಂಘ ಈ ವರ್ಷ ಕೋಟಿ ಕೋಟಿ ಲಾಭ ಬಂದದೆ, ನಮ್ಮ ಸಹಕಾರಿ ಸಂಘ ಅಭಿವೃದ್ಧಿ ಆಗದೆ ಅಂತ.
ಅರೆ, ನೀವು ಅಭಿವೃದ್ಧಿ ಸಂಸ್ಥೆ ನಡೆಸ್ತಾ ಇದ್ರ, ಸಹಕಾರಿ ಸಂಘ ನಡೆಸ್ತಾ ಇದ್ರಿ? ನೀವು ಅಭಿವೃದ್ಧಿ ಬೋರ್ಡ್, ನೀವು ಸಹಕಾರಿ ಸಂಘ ಅನ್ಕೊಂಡು, ಕೋಆಪರೇಟಿವ್ ಸೊಸೈಟಿ ಅನ್ಕೊಂಡು ಹಾಕೊಂಡು, ಸೌಹಾರ್ದ ಸಹಕಾರಿ ಸೌಹಾರ್ದ ಸಂಘ ಅನ್ಕೊಂಡು ಹಾಕೊಂಡು, ನೀವು ನಿಮ್ಮ ಸಾಲಗಾರನ ತಗೊಂಡೋಗಿ ಜೈಲಿಗೆ ಕಳಿಸ್ತೀರಿ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಮಾರ್ರೆ? ನೀವು ಸೌಹಾರ್ದತೆಯಿಂದ ಅವ್ರಿಗೆ ಏನು ಕಷ್ಟ ಇದೆ ನೋಡಿ, ಯಾವ ರೀತಿ ಅವರು ಸಮಸ್ಯೆ ಬಗೆಹರಿಸ್ಕೋಬೇಕಂತ ನೋಡಿ, ಅವ್ರಿಗೆ ಸಹಾಯ ಮಾಡಿ. ಬಂದ ಲಾಭದಲ್ಲಿ ನೀವು ಕೋಟಿ ಕೋಟಿ ನಮ್ಮ ನಮ್ಮ ಈ ಸಂಸ್ಥೆಗೆ ಲಾಭ ಬಂದದೆ ಈ ವರ್ಷ ಅಂತ ಹೇಳಿ ಬ್ರಾಂಚ್ ಓಪನ್ ಮಾಡ್ಬೇಕಂತ ನೀವು 16 ಬ್ರಾಂಚ್ ಇರ್ತದೆ, ಮತ್ತು ಒಂದು ಬ್ರಾಂಚ್ ಮಾಡ್ಬೇಕು, ಇಷ್ಟು ಕೋಟಿ ಲಾಭ ಅದೇ.
ಸಂಘದ ಉಪಾಧ್ಯಕ್ಷ ಎಂಡಿ ನಾಯ್ಕ್, ಸಂಜೀವ್ ನಾಯ್ಕ್ ಮುರುಡೇಶ್ವರ, ವೆಂಕಟೇಶ್ ನಾಯ್ಕ್, ಕೃಷ್ಣ ನಾಯ್ಕ್, ಗಜಾನನ್ ಆಚಾರಿ ಜಾಲಿ, ಸತೀಶ್ ಆಚಾರಿ ಜಾಲಿ ಇದ್ದರು. Canara plus news, Karwar.